Nava Karnataka TV, ಜನಪರ ನ್ಯಾಯಪರ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಹೋಬಳಿ ಹನುಮಂತನಹಳ್ಳಿ ಗ್ರಾಮದಲ್ಲಿ ಚಿರತೆಯ ದಾಳಿಗೆ ಬಾಲಕ ತೀವ್ರವಾಗಿ ಗಾಯಗೊಂಡಿರುವ ಘಟನೆ ಭಾನುವಾರ ಸಂಜೆ ಜರುಗಿದೆ. ಭಾನುವಾರ ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ತೋಟದ ಮನೆಯಲ್ಲಿ ಕುರಿ ಮತ್ತು ದನವನ್ನ ಮೇಯಿಸ್ತಾ ಇದ್ದ ಆರನೇ ತರಗತಿಯ ವಿದ್ಯಾರ್ಥಿ ಸೂರ್ಯಕುಮಾರ್ ಮೇಲೆ ಚಿರತೆ ಹಠಾತ್ ದಾಳಿ ಮಾಡಿದೆ. ಬಾಲಕನ ಎದೆ, ಕೈ, ಕಾಲು, ಹಣೆ ಮತ್ತು ತಲೆಗೆ ತೀವ್ರ ಗಾಯಗಳಾಗಿದ್ದು ಎಂದು ತಿಳಿದು ಬಂದಿದೆ. ಪಕ್ಕದ ತೋಟದವರು ಓಡಿ ಹೋಗಿ ಚಿರತೆಯನ್ನ ಓಡಿಸಿದ್ರು. ಆಗಾಗಲೇ ಬಾಲಕ ಗಂಭೀರವಾಗಿ ಗಾಯಗೊಂಡಿದ್ದ. ಇದೇ ರೀತಿಯಾಗಿ ಹತ್ತಿರದ ಜಾಣೆಹಾಳು, ಆಸ್ರಿಹಾಳು ಹಾಗೂ ಕಾಟಮ್ಮ ದೇವರಹಟ್ಟಿ ಪ್ರದೇಶದಲ್ಲೂ ಕೂಡ ಚಿರತೆಯ ದಾಳಿ ಪ್ರಕರಣಗಳು ವರದಿಯಾಗ್ತಾ ಇದೆ. ಸ್ಥಳೀಯರು ಆತಂಕಗೊಂಡಿದ್ದು ಅರಣ್ಯ ಇಲಾಖೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಚಿರತೆಯನ್ನ ಹಿಡಿಯಬೇಕು ಅಂತ ಆಗ್ರಹ ವ್ಯಕ್ತವಾಗಿದೆ. ಶಾಸಕ ಸಿಬಿ ಸುರೇಶ್ ಬಾಬು ಅವರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ಸೂಚನೆ ಕೊಟ್ಟಿದ್ದಾರೆ.
ಶ್ರೀನಿವಾಸ್ ಅಂತ ರಾಮನಹಳ್ಳಿಯವರು, ನಾವು ಜೆ ಡಿ ಎಸ್ ಮುಖಂಡರು. ಈ ಕಂದಿಕೆರೆ ಹೋಬಳಿ ರಾಮನಹಳ್ಳಿ ಅಂತ ಪಕ್ಕ ಹನುಮಂತನಹಳ್ಳಿ ಅಂತ ಇದೆ. ನಮ್ಮ ಊರು ಇರೋದು ತೋಟನೇ, ರಾಮನಹಳ್ಳಿ ಪಕ್ಕದಲ್ಲೇ ನಮ್ಮದು ಹನುಮಂತನಹಳ್ಳಿ. ಇಲ್ಲಿ ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದವ್ರದ್ದು ಚಿರತೆ, ಹುಡುಗನಿಗೆ ಚಿರತೆ ಕಡಿದಿದೆ. ಮೊನ್ನೆ ನಾ ಐದು ಗಂಟೆ, ಸಂಜೆ ಐದು ಗಂಟೆಲಿ ಆಗಿದೆ ಅದು. ನನಗೆ ರಾತ್ರಿ ಬಂದಾಗ ಹೇಳಿದ್ರು ನನಗೆ ಹಿಂಗೆ ಅಂತ. ಅದಕ್ಕೆ ಈಗ ಸರಿ ಅವ್ರ ಪಕ್ಕದವ್ರು ಬಂದು ಎಲ್ಲ ಬಂದು ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ದಾರೆ. ಇವಾಗ ಹಾಸ್ಪಿಟಲ್ ಇದ್ದಾನೆ ಹುಡುಗ. ಈ ಸುಮಾರು ಸಲಿಯಿಂದಲೂ ಇದು ಹಿಂಗೆ ಆಗ್ತಲೇ ಇದೆ. ನಮ್ಮ ಏರಿಯಾದಲ್ಲಿ ಸಿದ್ದನಕಟ್ಟೆ ಮತ್ತು ಜಾಣೆಯರು, ಹನುಮಂತನಹಳ್ಳಿ ಕುರಿಗಳೆಲ್ಲ ಕಡ್ದಿದ್ದಾವೆ. ಸುಮಾರೆಲ್ಲ ನಾವು ಇನ್ಫಾರ್ಮ್ ಮಾಡಿದ್ರು ಯಾರೂ ಕ್ರಮ ತೊಗೊತಾ ಇಲ್ಲ. ಹಂಗಾಗಿ ಇದನ್ನ ಬೇಗ ಇದನ್ನ ಚಿರತೆ ಸೆರೆ ಹಿಡಿಬೇಕು ಅಂತೇಳಿ ನಾವು ಕೇಳ್ಕೊಂತೀವಿ. ಶಾಸಕರಿಗೂ ಮನವಿ ಮಾಡ್ತಾಯಿದ್ದೀವಿ ಹಿಂಗಂತೇಳಿ, ಏನಾರು ಬೇಗ ಇದಕ್ಕೆ ಪರಿಹಾರ ಕಂಡುಹಿಡಿದು. ಸುಮ್ಮನೆ ಭಾಳ ನಮ್ಮ ಪಕ್ಕದ, ನಾವು ತೋಟದಲ್ಲಿದ್ದೀವಿ ಆ್ಯಕ್ಚುಲಿ, ನಮ್ಮ ಮಕ್ಕಳು ಮರಿ ಎಲ್ಲ ಇದ್ದಾವೆ, ಪಕ್ಕದಲ್ಲಿ ಇದ್ದಾವೆ, ಹಸುಗಳಿದ್ದಾವೆ, ನಮ್ಮಲ್ಲೂ ಇದ್ದಾವೆ. ಹಿಂಗೆ ಅಟ್ಯಾಕ್ ಮಾಡಿದಾಗ ನಾವು ತೋಟಕ್ಕೆ ಹೆಂಗೆ ಹೋಗೋದು ರೈತರುಗಳು? ಹಿಂಗಾಗಿ ಬೇಗ ಕ್ರಮ ತಗೋಬೇಕು ಅಂತೇಳಿ ನಾವು ಶಾಸಕರಿಗೆ ಮನವಿ ಮಾಡ್ತಾಯಿದ್ದೀವಿ.
ಏನು ನಿಮ್ಮ ಹೆಸರೇನು?
ಸ್ವರೂಪ.
ಈಗ ಏನು ಪೇಷಂಟ್ ನಿಮಗೆ?
ತಾಯಿ ಆಗಬೇಕು ಅವರಮ್ಮ.
ಅವರಮ್ಮನಾ?
ಹ್ಞೂ.
ಓಕೆ ಓಕೆ ಏನು ಈಗ ಇದು ಯಾವ ರೀತಿ ಆಗಿದ್ದಿದ್ದು?
ಕುರಿ ಮೇಯಿಸ್ತಾ ಇದ್ವಿ. ಕುರಿ ದನಗಳೆಲ್ಲ ತೋಟದಲ್ಲಿ ಬಿಟ್ಕೊಂಡಿದ್ವಿ. ಕುರಿ ಸ್ವಲ್ಪ ಮುಂದೆ ಬಂತು ಅಂತ ಹೇಳ್ಬಿಟ್ಟು ಇವನ್ನ ಕೂಗ್ಕೊಂಡ್ವಿ. ಇವ್ನು ಬಂದ. ಬಂದಿದ್ದ ತಕ್ಷಣ ಏನಾಯಿತು, ಕುರಿ ಸಿಕ್ತು ಅಂತ ಹೇಳ್ಬಿಟ್ಟು ಕಳಿಸ್ದೆ ವಾಪಸ್ಸು.
ಓಕೆ.
ನಮ್ಮ ಮನೆ ಹತ್ರನೇ ಒಂಚೂರು ಮೇಲುಗಡೆ ಬಂದು ರಿಟರ್ನ್ ಬರ್ತಾ ಇರಬೇಕಾದ್ರೆ ಬಂದ್ಬಿಟ್ಟು ಮೈ ಮೇಲೆ ಅದು ಹೆಂಗಾಯ್ತು ಅನ್ನೋದು ಗೊತ್ತಿಲ್ಲ. ಒಟ್ಟಿಗೆ ನಾವು ದೂರ ಇದ್ವಿ, ನೋಡೋಕ್ಕಾಗಿರಲಿಲ್ಲ. ಬಂದ ತಕ್ಷಣವೇ ಕೈಯೆಲ್ಲ ಪರ್ಚ್ಬಿಟ್ಟಿದೆ. ತಕ್ಷಣಕ್ಕೆ ಪಕ್ಕದ ತೋಟದವರು ಅವರು ನೋಡ್ಕೊಂಬಿಟ್ಟು ಹೋಗೋರು ರೋಡಲ್ಲಿ ನೋಡ್ಬಿಟ್ಟು ಬಂದು ಬಿಡಿಸ್ಬಿಟ್ಟು ಅವನ್ನ ಎತ್ಕೊಂಡು ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಇದಕ್ಕೆ ಈಗ ಈಗ ಏನು ಫಾರೆಸ್ಟ್ ಅಧಿಕಾರಿಗಳು ಆಲ್ರೆಡಿ ಅವರು ಅವ್ರಿಗೆ ಯಾರೋ ಬಂದು ಇದನ್ನು
ಎಲ್ಲರಿಗೂ ಇನ್ಫಾರ್ಮೇಷನ್ ಸಿಕ್ಕಿದೆ. ಈಗ ನಾವು ವಾಸಿಸ್ತಾ ಇರೋದೇ ತೋಟದ ಮನೆ ಆಗಿರೋದ್ರಿಂದ ದಯವಿಟ್ಟು ಬೇಗ ಕ್ರಮ ಕೈಗೊಂಡು ನಮಗೂ ಏನಾದರೂ ಒಂದು ಪರಿಹಾರ ಆ ಚಿರತೆ ಇದರಿಂದ ತಪ್ಪಿಸ್ಬೇಕು ಅಂತ ಕೇಳ್ಕೊತಿದ್ದೀನಿ. ಇದುವರೆಗೂ ಇಷ್ಟು ವರ್ಷದಿಂದ ಭಯ ಇರಲಿಲ್ಲ ನಮಗೆ, ತೋಟದಲ್ಲಿ ಧೈರ್ಯವಾಗಿ ಬದುಕ್ತಾ ಇದ್ವಿ. ಈಗ ನೋಡಿದ್ರೆ ಈ ಸಿಚುವೇಶನ್ನ ನನ್ನ ಮಗನ ಕಣ್ಣಾರೆ ನೋಡಿರೋದ್ರಿಂದ ಇನ್ನೂ ನೂರಾರು ಮಕ್ಕಳಿದ್ದಾರೆ ಊರೊಳಗಡೆ, ಮತ್ತು ನಾವು ಕೂಡ ತೋಟದೊಳಗಡೆ ಇರೋದ್ರಿಂದ ಅವು ನಮಗೂ ಕೂಡ ಜೀವ ಭಯದಲ್ಲೇ ಬದುಕಬೇಕು ಅನ್ನೋ ಒಂದು ಭಯ ಬಂದ್ಬಿಟ್ಟಿದೆ. ದಯವಿಟ್ಟು ಫಾರೆಸ್ಟ್ ಅಧಿಕಾರಿಗಳು ಯಾವುದಾದ್ರೂ ಒಂದು ಕ್ರಮ ಕೈಗೊಂಡು ಚಿರತೆನ ಹಿಡಿದು ಹಾಕಬೇಕು ಅನ್ನೋದೊಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಈಗಾಗಲೇ ಅಧಿಕಾರಿಗಳು ಯಾರ್ಯಾರು ಬಂದಿದ್ದಾರೆ ಸ್ಥಳಕ್ಕೆ?
ಚಿಕ್ಕನಾಯಕನಹಳ್ಳಿ ಅಧಿಕಾರಿಗಳಂತ ಹೇಳಿ ಇಬ್ಬರು ಬಂದಿದ್ದರು.
ಯಾರ ಹೆಸರು ಗೊತ್ತಾ?
ಅವರು ಅವ್ರ ಹೆಸರು ಸರ್ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟವರು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಾ?
ನಿನ್ನೆ ಗಾಬರೀಲಿ ನಾವು ಯಾವುದು ಯಾರ ಹೆಸರು ಅಂತ ಏನೂ ತಿಳ್ಕೊಂಡಿಲ್ಲ, ಬಟ್ ಅಧಿಕಾರಿಗಳು ಚಿಕ್ಕನಾಯಕನಹಳ್ಳಿಯಿಂದ ಅಂತ ಅಂದಿದ್ರು.
ಈ ಚಿಕ್ಕನಹಳ್ಳಿ ಶಾಸಕರ ಗಮನಕ್ಕೆ ಹೋಗಿ, ಸುರೇಶ್ ಬಾಬು ಅವ್ರ ಗಮನಕ್ಕೂ ಹೋಗಿದೆಯಾ ಇದು?
ಅದು ನಮ್ಮ ಹಸ್ಬೆಂಡೆಲ್ಲ ಮಾತಾಡಿದ್ದಾರೆ, ಗಮನಕ್ಕೆಲ್ಲ ಅವ್ರು ತಂದು ಮಾತಾಡ್ಕೊಂಡಿದ್ದಾರೆ. ಈಗ ಫಾರೆಸ್ಟವರು ಪೊಲೀಸ್ನವರು ಬಂದು ಮಾತಾಡಿದ್ದಾರೆ ಅಷ್ಟೆ.
ಓಕೆ.
ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದೇನು ಅವನು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದ, ಸೂರ್ಯಕುಮಾರ್.
ನಿಮ್ಮ ಮಗ ಏನು ಮಾಡ್ತಾಯಿದ್ದಾರೆ? ಏನು ಓದ್ತಾ ಇರೋದು? ಎಸ್ ಹೆಸರೇನು? ಸೂರ್ಯಕುಮಾರ್. ಓಕೆ ಓಕೆ ಡಾಕ್ಟ್ರ್ ಏನು ಹೇಳಿದ್ದಾರೆ?
ಅವರು ಡಾಕ್ಟ್ರು ಅಂದರೆ ಅದೇ ಎಕ್ಸ್ರೇ ಮಾಡಿದ್ದಾರೆ, ಇನ್ನೂ ರಿಪೋರ್ಟು ಅವ್ರಿಗೆ ತಿಳಿಸಿದ್ದಾರೆ. ಇವತ್ತು ರಜೆ ಇರೋದ್ರಿಂದ ನಾಳೆ ಬಂದು ರಿಪೋರ್ಟ್ ಹೇಳ್ತಾರೆ. ಇನ್ನೂ ಸದ್ಯಕ್ಕೆ ರಿಪೋರ್ಟ್ ಏನೂ ಹೇಳಿಲ್ಲ, ಟ್ರೀಟ್ಮೆಂಟ್ ಮಾತ್ರ ಕೊಡ್ತಾ ಇದ್ದಾರೆ.
ಓಕೆ ಓಕೆ ಸರಿ ಸರಿ.